ಸಿನಿಮಾ ನಟ ನಟಿಯರ ವೈಯಕ್ತಿಕ ಜೀವನದ ಬಗ್ಗೆ ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಕುತೂಹಲ ಇರುತ್ತೆ. ಇನ್ನು ಕೆಲವರು ಅದು ಅವರ ವೈಯಕ್ತಿಕ ಜೀವನದ ವಿಚಾರ ನಮಗ್ಯಾಕೆ ಅನ್ನೋ ಅಭಿಮಾನಿಗಳು ಕೂಡ ಇದ್ದಾರೆ. ಆದರೆ ಒಂದಷ್ಟು ಮಂದಿ ತಮ್ಮ ನೆಚ್ಚಿನ ನಟ ನಟಿಯರ ಬಗ್ಗೆ ತಿಳಿದುಕೊಳ್ಳೇಬೇಕು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕಾಟ ನಡೆಸ್ತಾರೆ. ಕೆಲವು ಸೆಲೆಬ್ರಿಟಿಗಳು ಪ್ರೀತಿಸಿ ಮದುವೆ ಆಗುವ ಹಂತಕ್ಕೆ ತಲುಪಿ ಬಳಿಕ ಸಂಬಂಧವನ್ನ ಮುರಿದುಕೊಂಡಿರ್ತಾರೆ. ಇನ್ನು ಕೆಲವರು ಬೇರೆಯವರ ಜೊತೆ ಮದುವೆ ಆಗಿರ್ತಾರೆ. ಹೀಗೆ ಒಂದಷ್ಟು ನಟ ನಟಿಯರ ಜೀವನದಲ್ಲಿ ನಡೆದಿರುತ್ತೆ. ಇಂತಹ ವಿಚಾರಗಳನ್ನ ತಿಳಿದುಕೊಳ್ಳುವ ಕುತೂಹಲ ಅನೇಕರಲ್ಲಿದೆ. ಮಾಜಿ ಮುಖ್ಯಮಂತ್ರಿಯವರ ಮಗ ನಟ nikhil kumaraswamy ಮೊದಲೊಂದು ನಿಶ್ಚಿತಾರ್ಥ ಮಾಡಿಕೊಂಡಿರೋದು ಎಲ್ರಿಗೂ ಗೊತ್ತಿರುವುದೇ. ನಿಶ್ಚಿತಾರ್ಥ ಮುರಿದು ಬಿದ್ದಿದ್ದು ಸಹ ಗೊತ್ತಿರುವಂಥದ್ದೇ. ಹಾಗಾದ್ರೆ ನಿಖಿಲ್ ನಿಶ್ಚಿತಾರ್ಥ ಮಾಡಿಕೊಂಡಿದ್ದ ಸ್ವಾತಿಗೌಡ ಯಾರು, ಅವರೀಗ ಯಾರನ್ನು ಮದುವೆ ಆಗಿದ್ದಾರೆ, ಅಂದ ಹಾಗೆ ಸ್ವಾತಿಗೌಡ ಹಾಗೂ ನಿಖಿಲ್ ಕುಮಾರಸ್ವಾಮಿಗೂ ಪರಿಚಯ ಆಗಿದ್ದು ಹೇಗೆ, ಹೀಗೆ ಒಂದಷ್ಟು ವಿಚಾರದ ಕುರಿತು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವೇನೋ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಹೌದು, ಎರಡ್ ಸಾವಿರದ ಹದಿನೈದರ ಮೇ ಇಪ್ಪತ್ತರಂದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರ್ ಹಾಗೂ ಖ್ಯಾತ ನಿರ್ಮಾಪಕರಾದ ಕೆ ಸಿ ಎನ್ ಮೋಹನ್ ಅವರ ಮಗಳಾದ ಸ್ವಾತಿಗೌಡ ಅವರ ನಿಶ್ಚಿತಾರ್ಥ ನೆರವೇರಿತು. ಮೋಹನ್ ಅವರ ಮನೆಯಲ್ಲೇ ಈ ನಿಶ್ಚಿತಾರ್ಥ ನೆರವೇರಿತು. ಈ ನಿಶ್ಚಿತಾರ್ಥದ ನಂತರ hdk ಕುಟುಂಬದ ಕಾರ್ಯಕ್ರಮಗಳಲ್ಲಿ ಸ್ವಾತಿಗೌಡ ಭಾಗಿಯಾಗ್ತಾ ಇದ್ರು. ಆದರೆ ಕೆಲ ಕಾಲದ ನಂತರ ಈ ಮದುವೆ ವಿಚಾರ ನಿಂತೆ ಹೋಗಿತ್ತು. ನಿಖಿಲ್ ಹಾಗೂ ಸ್ವಾತಿ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡು ವರ್ಷಗಳೇ ಕಳೆದ್ರೂ ಮದುವೆ ಯಾಕೆ ತಡವಾಗ್ತಿದೆ ಅಂದಾಗ್ಲೇ ನಿಶ್ಚಿತಾರ್ಥ ಮುರಿದು ಬಿದ್ದಿದೆ ಅನ್ನೋ ಗುಲ್ಲು ಎದ್ದಿತ್ತು. ಅಂದಹಾಗೆ ನಿಖಿಲ್ ಹಾಗೂ ಸ್ವಾತಿ ಪರಿಚಯ ಆಗಿದ್ದು ಹೇಗೆ ಅಂತ ನೋಡೋದಾದ್ರೆ, ನಿಖಿಲ್ ಹಾಗೂ ಸ್ವಾತಿ ಕಾಲೇಜ್ ಮೇಟ್ಸ್. ನಿಖಿಲ್ ಅವರು ಜೈನ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪದವಿಯನ್ನ ಪಡೆದುಕೊಂಡರು. ಆಗ ಅದೇ ಕಾಲೇಜಲ್ಲಿ ಓದ್ತಾ ಇದ್ದ ಸ್ವಾತಿ ಅವರ ಪರಿಚಯ ಆಯಿತು. ಇಬ್ಬರ ನಡುವೆ ಸ್ನೇಹ ಬೆಳೀತು. ಬರುಬರುತ್ತಾ ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಇದಾದ ಬಳಿಕ ಸ್ವಾತಿ ಮತ್ತು ನಿಖಿಲ್ ಎಂ ಬಿ ಎ ಓದೋಕೆ ಹೋದ್ರು. ಹೋ ಅಲ್ಲಿಯೂ ಕೂಡ ಇವರಿಬ್ಬರ ಪ್ರೀತಿ ಕಂಟಿನ್ಯೂ ಆಯಿತು. ಸ್ವಾತಿ ಅವರು ಕೆ ಸಿ ಎನ್ ಮೋಹನ್ ಅವರ ಮಗಳು. ಮೋಹನ್ ಅವರು ಕನ್ನಡ ಚಿತ್ರರಂಗದಲ್ಲಿ ಆರೇಳು ದಶಕಗಳಿಂದ ಸಿನಿಮಾ ನಿರ್ಮಾಣ ಮಾಡ್ತಾ ಬಂದಿದ್ರು. ಸದಾ ಸದಭಿರುಚಿಯ ಸಿನಿಮಾಗಳನ್ನೇ ಕೆ ಸಿ ಎನ್ ಮೋಹನ್ ಅವರು ಕನ್ನಡಕ್ಕೆ ಕೊಟ್ಟಿದ್ದಾರೆ. ಈ ಕೆ ಸಿ ಎನ್ ಸಂಸ್ಥೆಯ ಮಾಲೀಕರ ಮಗಳೇ ಈ ಸ್ವಾತಿಗೌಡ. ಇನ್ನು ಈ ಸ್ವಾತಿ ಅವರ ತಾತ ಕೆ ಸಿ ಎನ್ ಗೌಡ ದೊಡ್ಡ ನಿರ್ಮಾಪಕರಾಗಿದ್ರು. ರಂಗನಾಯಕಿ, ಸನಾದಿ ಅಪ್ಪಣ್ಣ, ಬಬ್ರುವಾಹನ, ಕಸ್ತೂರಿ ನಿವಾಸ, ಶರಪಂಜರ, ಬಂಗಾರದ ಮನುಷ್ಯ ಸೇರಿದಂತೆ ಅದೆಷ್ಟೋ ಹಿಟ್ ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ. ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಿಗೆ ವಿತರಕರಾಗಿ ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಐದರಲ್ಲಿ ಪಾಲ್ಕೆ ಪ್ರಶಸ್ತಿಯನ್ನ ತಮ್ಮ ಮುಡಿಗೆ ಏರಿಸಿಕೊಂಡಿದ್ರು. ಇವರ ಇಬ್ಬರು ಮಕ್ಕಳಲ್ಲಿ ಕೆ ಸಿ ಎನ್ ಮೋಹನ್ ಕೂಡ ಒಬ್ರು. ಇವರು ಕೂಡ ಸಿನಿಮಾ ನಿರ್ಮಾಪಕರಾಗಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದವರು. ಹಲವು ಥಿಯೇಟರ್ನ ಮಾಲೀಕರು ಕೂಡ ಆಗಿದ್ರು.
ಕೆ ಸಿ ಎನ್ ಮೋಹನ್ ಅವರು ಪೂರ್ಣಿಮಾ ಅನ್ನೋರನ್ನ ಮದುವೆ ಆದರು. ಪೂರ್ಣಿಮಾ ಅವರು ಕೂಡ ಕನ್ನಡದಲ್ಲಿ ಜೂಲಿ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರು. ಇವರ ಮುದ್ದಿನ ಮಗಳೇ ಸ್ವಾತಿ ಗೌಡ. ನಿಖಿಲ್ ಹಾಗೂ ಸ್ವಾತಿಯವರ ಶಿಕ್ಷಣ ಮುಗಿದ ಬಳಿಕ ಇವರ ಪ್ರೀತಿ ವಿಚಾರ ಮನೆಯಲ್ಲೇ ಗೊತ್ತಾಗುತ್ತೆ. ಅದೇಗೆ ಅಂದ್ರೆ ಕಾಲೇಜ್ನಲ್ಲಿದ್ದಾಗ ನಿಖಿಲ್ ಹಾಗೂ ಸ್ವಾತಿ ಓಡಾಡ್ಕೊಂಡು ಇದ್ದಿದ್ದನ್ನ ಸ್ವಾತಿ ಮನೆಯವರು ಗಮನಿಸಿದ್ದಾರೆ. ಹಾಗಾಗಿ ಇವರಿಬ್ಬರ ಪ್ರೀತಿ ವಿಚಾರ ಮನೆಯಲ್ಲಿ ಗೊತ್ತಾಗುತ್ತೆ. ಅದು ಅಲ್ಲದೆ ನಿಖಿಲ್ ಸಿನಿಮಾ ರಂಗಕ್ಕೆ ಕಾಲಿಡಬೇಕು ಅಂತ ತಯಾರಿಯನ್ನ ಮಾಡ್ಕೊಂಡಿದ್ರು. ಆಗಲೇ ಮದುವೆ ಆಗೋದಾದ್ರೆ ಓಕೆ, ಆದರೆ ಈ ರೀತಿ ಸುಮ್ಮನೆ ಓಡಾಡ್ಕೊಂಡಿರೋದು ಸರಿಯಲ್ಲ ಅಂತ ಬುದ್ಧಿ ಹೇಳಿದ್ರು. ಆಗ ಇವರಿಬ್ಬರು ಮದುವೆ ಆಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಅದರಲ್ಲೂ ಇಬ್ಬರದ್ದು ಒಕ್ಕಲಿಗ ಸಮುದಾಯ, ಜೊತೆಗೆ ಎರಡು ಪ್ರತಿಷ್ಠಿತ ಕುಟುಂಬಗಳಾಗಿದ್ದು, ಅದು ಅಲ್ಲದೆ ಕುಮಾರಸ್ವಾಮಿಯವರು ರಾಜಕೀಯಕ್ಕೆ ಬರೋ ಮುನ್ನ ನಿರ್ಮಾಪಕರಾಗಿ ಕೆಲಸ ಮಾಡಿದ್ರಿಂದ ಎರಡೂ ಕುಟುಂಬಗಳು ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ರಿಂದ ಇಬ್ಬರ ಮದುವೆಗೆ ಗ್ರೀನ್ ಸಿಗ್ನಲ್ ಸಿಕ್ತು. ಕೊನೆಗೆ ನಿಶ್ಚಿತಾರ್ಥ ಮಾಡಿಬಿಡೋದು ಅಂತ ಎರಡ್ ಸಾವಿರದ ಹದಿನೈದು ಮೇ ಇಪ್ಪತ್ತರಂದು ಸ್ವಾತಿ ಹಾಗೂ ನಿಖಿಲ್ ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡ್ರು. ಇವರಿಬ್ಬರ ನಿಶ್ಚಿತಾರ್ಥದ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿತ್ತು. ಇನ್ನೊಂದೇ ತಿಂಗಳಲ್ಲಿ ಮದುವೆ ಕೂಡ ಗ್ರ್ಯಾಂಡ್ ಆಗಿ ನಡೆಯುತ್ತೆ ಅಂತ ಹೇಳಲಾಗಿತ್ತು. ಆದರೆ ನಿಖಿಲ್ ಮಾತ್ರ ತನ್ನ ಮೊದಲ ಸಿನಿಮಾ ಜಾಗ್ವಾರ್ ರಿಲೀಸ್ ಆದ್ಮೇಲೆನೆ ಮದುವೆ ಆಗೋದು ಅಂತ ಹೇಳ್ಬಿಟ್ಟಿದ್ರು. ಆದರೆ ನಿಶ್ಚಿತಾರ್ಥವಾಗಿ ಒಂದು ವರ್ಷ ಆದರೂ ನಿಖಿಲ್ ಸ್ವಾತಿ ಮದುವೆ ಆಗಲೇ ಇಲ್ಲ. ಎರಡ್ ಸಾವಿರದ ಹದಿನಾರರ ಅಕ್ಟೋಬರ್ನಲ್ಲಿ ನಿಖಿಲ್ ಅವರ ಮೊದಲ ಸಿನಿಮಾ ಜಾಗ್ವಾರ್ ಕೂಡ ರಿಲೀಸ್ ಆಯಿತು. ಈ ಮಧ್ಯೆ ಸ್ವಾತಿ ಅವರ ತಾಯಿ ಪೂರ್ಣಿಮಾ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಹೃದಯಾಘಾತದಿಂದ ನಿಧನರಾದರು. ಆದರೆ ಇದಾದ ಬಳಿಕವೂ ನಿಖಿಲ್ ಹಾಗೂ ಸ್ವಾತಿ ಅವರ ಮದುವೆ ನಡೀಲೇ ಇಲ್ಲ. ಆಗಲೇ ಗುಸುಗುಸು ಶುರುವಾಗಿತ್ತು, ಮದುವೆ ನಿಂತು ಹೋಗಿದೆ ಅಂತ. ಆಗಲೇ ಎರಡು ಮನೆ ಕಡೆ ಬೇರೆ ಬೇರೆ ಮದುವೆ ಬಗ್ಗೆ ಸಿದ್ಧತೆ ನಡೀತಾ ಇದೆ ಅಂತೆಲ್ಲ ಸಿಕ್ಕಾಪಟ್ಟೆ ವಿಷಯ ಹರಿದಾಡೋಕೆ ಶುರುವಾಯಿತು. ಅದರಂತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅದು ನಿಜ ಅನ್ನೋದು ಕೂಡ ಪಕ್ಕಾ ಆಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೆ ಸಿ ಎನ್ ಮೋಹನ್ ಮಗಳು ಸ್ವಾತಿ ಗೌಡ ಮಾಜಿ ಮಂತ್ರಿಗಳಾಗಿರುವ ಶ್ರೀಕಂಠಯ್ಯ ಅವರ ಮೊಮ್ಮಗ ನಿಹನೇಶ್ ರವಿಕುಮಾರ್ ಅನ್ನುವವರ ಜೊತೆ ಮತ್ತೆ ಎಂಗೇಜ್ಮೆಂಟ್ ಮಾಡಿಕೊಳ್ತಾರೆ. ಹೌದು, ಆಗಲೇ ನಿಖಿಲ್ ಜೊತೆಗಿನ ಎಂಗೇಜ್ಮೆಂಟ್ ಮುರಿದು ಬಿದ್ದಿದೆ ಅನ್ನೋದು ಎಲ್ರಿಗೂ ಗೊತ್ತಾಯ್ತು. ಆದರೆ ಯಾಕೆ ಮುರಿದು ಬಿತ್ತು ಅನ್ನೋದನ್ನ ಎರಡೂ ಕುಟುಂಬದವರು ಹೇಳ್ಕೊಳ್ಳದೆ ಗೌಪ್ಯವಾಗಿ ಇಟ್ಟಿದ್ರು. ಹಾಗಾಗಿ ಯಾರಿಗೂ ಗೊತ್ತಾಗ್ಲೇ ಇಲ್ಲ. ಅಂದ ಹಾಗೆ ಸ್ವಾತಿ ಮತ್ತೆ ನಿಶ್ಚಿತಾರ್ಥ ಮಾಡಿಕೊಂಡ ನಿಹನೇಶ್ ಬೇರೆ ಯಾರೂ ಅಲ್ಲ, ಎಚ್ ಡಿ ಕುಮಾರಸ್ವಾಮಿ ಅವರ ರಾಜಕೀಯ ಎದುರಾಳಿಯಾಗಿದ್ದ ಮಾಜಿ ಸಚಿವ ಶ್ರೀಕಂಠಯ್ಯ ಅವರ ಮೊಮ್ಮಗ. ಒಟ್ನಲ್ಲಿ ಸ್ವಾತಿ ಮತ್ತು ನಿಹನೇಶ್ ಪರಸ್ಪರ ಒಪ್ಪಿಗೆ ಸೂಚಿಸಿ ಎಂಗೇಜ್ಮೆಂಟ್ ಮಾಡಿಕೊಂಡು ಒಂದು ವರ್ಷದ ಬಳಿಕ ಅಂದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆಯಾಗಿ ಹೊಸ ಜೀವನಕ್ಕೆ ಕಾಲಿಟ್ರು. ಈಗಲೂ ಕೂಡ ಈ ದಂಪತಿಗಳು ಖುಷಿ ಖುಷಿಯಾಗಿದ್ದಾರೆ. ಅಂದ ಹಾಗೆ ನಿಮಗೆಲ್ಲ ಗೊತ್ತಿರುವಂತೆ ಸ್ವಾತಿಗೌಡ ಅವರ ತಂದೆ ಕೆ ಎಸ್ ಎನ್ ಮೋಹನ್ ಇದೇ ವರ್ಷ ಜುಲೈ ಏಳರಂದು ವಿಧಿವಶರಾಗಿದ್ರು. ಇನ್ನು ಈ ಕಡೆ nikhil kumaraswamy ಅವರು ಕೂಡ ಇನ್ನೊಂದು ನಿಶ್ಚಿತಾರ್ಥ ಮಾಡಿಕೊಂಡ್ರು. ಹೌದು, ನಿಖಿಲ್ಗೆ ಮನೆಯಲ್ಲಿ ಹುಡುಗಿ ಹುಡುಕೋಕೆ ಶುರು ಮಾಡಿದ್ರು. ಆಗ ಕಾಂಗ್ರೆಸ್ನ ಹಿರಿಯ ನಾಯಕ ಕೃಷ್ಣಪ್ಪ ಅವರ ಮೊಮ್ಮಗಳು ರೇವತಿ ಗೌಡ ಗೌಡರ ಕುಟುಂಬದ ಕಣ್ಣಿಗೆ ಬಿದ್ದರು. ಜೊತೆಗೆ ಮದುವೆ ಪ್ರಸ್ತಾಪವನ್ನ ಮುಂದಿಟ್ರು. ರಿಯಲ್ ಎಸ್ಟೇಟ್ನಲ್ಲಿ ತೊಡಗಿಸಿಕೊಂಡಿರುವ ರೇವತಿ ಅವರ ತಂದೆ ಕೂಡ ನಿಖಿಲ್ ಜೊತೆಗಿನ ಮದುವೆಗೆ ಒಪ್ಪಿಕೊಂಡ್ರು. ಹೀಗೆ ಎರಡೂ ಕುಟುಂಬದವರು ಒಪ್ಪಿಗೆ ಸೂಚಿಸಿ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿಯಲ್ಲಿ ಅದ್ದೂರಿಯಾಗಿ ನಿಶ್ಚಿತಾರ್ಥ ಮಾಡಿಕೊಂಡ್ರು. ಲಾಕ್ಡೌನ್ ಸಮಯದಲ್ಲಿ ಮದುವೆ ಕೂಡ ಮಾಡಿದ್ರು. ಮದುವೆಯಲ್ಲಿ ನೂರಾರು ಜನ ರಾಜಕೀಯ ಗಣ್ಯರು, ಸಿನಿಮಾ ನಟನಟಿಯರು, ಉದ್ಯಮಗಳು ಭಾಗಿಯಾಗಿದ್ರು. ಈಗ ನಿಖಿಲ್ ಹಾಗೂ ರೇವತಿ ದಂಪತಿಗೆ ಮುದ್ದಾದ ಮಗು ಕೂಡ ಇದ್ದು, ಇಬ್ಬರೂ ಆರಾಮವಾಗಿ ಸಂತೋಷವಾಗಿದ್ದಾರೆ. ಇತ್ತೀಚೆಗೆ ಜೊತೆ ಫಾರಿನ್ ಟ್ರಿಪ್ಗೂ ಕೂಡ ಹೋಗಿ ಬಂದಿದ್ರು. ಒಟ್ನಲ್ಲಿ ಮುಂದೆಯೂ ಕೂಡ ಈ ದಂಪತಿ ಖುಷಿಯಾಗಿರ್ಲಿ ಹಾರೈಕೆ. ಇದು ನಿಖಿಲ್ ಅವರು ಮೊದಲು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದ ಸ್ವಾತಿ ಗೌಡ ಅವರ ಬಗೆಗಿನ ಮಾಹಿತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಅಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.